ಕಳೆದ ಕೆಲವು ದಿನಗಳ ಹಿಂದೆ ತಾಲೂಕಿನಾದ್ಯಂತ ಸುರಿದ ಭಾರಿ ಮಳೆಗೆ ರೈತರು ಬೆಳೆದ ವಿವಿಧ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರದಂತೆ ಸರ್ಕಾರ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿ ರಾಷ್ಟ್ರೀಯ ರೈತರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೇಣುಕಾ ಶಾಂತಗೌಡ ಪಾಟೀಲ್ ಇವರ ನೇತೃತ್ವದಲ್ಲಿ ಪದಾಧಿಕಾರಿಗಳು ತಹಸೀಲ್ದಾರ್ ಹಾಗೂ ಕೃಷಿ ಅಧಿಕಾರಿಗೆ ಸೋಮವಾರ ಮನವಿ ಸಲ್ಲಿಸಿದರು.
ನೀವು ಹೇಳ್ದಂಗೆ ಈ ಸಲ ಮಳೆ ಜಾಸ್ತಿ ಆಗೈತೆ ತಾಳಿಕೋಟೆ ಭಾಗಕ್ಕೆ. ಬಿಜಾಪುರ ಡಿಸ್ಟಿಕ್ ಒಂದು ಸ್ವಲ್ಪ ತಾಳಿಕೋಟೆ ಭಾಗಕ್ಕೆ ಜಾಸ್ತಿ ಆಗಿದೆ. ಅಲ್ಲಲ್ಲಿ ನೀವು ಕೊಟ್ಟಂಗೆ ನಾಶ ಆಗ್ಯಾವ ಬೆಳೆಗಳು. ಆ, ನಾನು ನಾವು ವಿಸಿಟ್ ಮಾಡಿವಿ, ಅಗ್ರಿಕಲ್ಚರ್ ಆಫೀಸರ್ ನಾವು ಎಲ್ಲರೂ ಸೇರಿ ವಿಸಿಟ್ ಮಾಡ್ಕೊಂಡ್ ಬಂದೀವಿ. ಆ, ಮೊದ್ಲೇ ಮಳೆಗೆ ಏನಾಗಿತ್ತು, ಡೋಣಿ ಬಂದು ಡೋಣಿ ಸುತ್ತಮುತ್ತ ಅಷ್ಟು ನಾಶ ಆಗಿತ್ತು. ಬಟ್ ಅದಾದ್ಮೇಲೆ ಸೆಪ್ಟೆಂಬರ್ದಾಗ ಏನಾಯ್ತು, ಜಾಸ್ತಿ ಮಳೆ ಆಯ್ತು. ಜಾಸ್ತಿ ಮಳೆಗೆ ಆಲ್ಮೋಸ್ಟ್ ಎಲ್ಲಾ ಆ, ಹೊಲಗಳಿಗೂ ನೀರ್ ನಿಂತು ಒಂದ್ ಸ್ವಲ್ಪ ನಾಶ ಆಗೈತಿ. ನಿಮ್ ಮನವಿ ಏನೈತಿ ಪರಿಹಾರದ ಏನ್ ಹೇಳಿರಿ, ಅದನ್ನ ನಾವು ಆ, ಎಲ್ಲ ಡಿ ಸಿ ಅವ್ರ ಗಮನಕ್ಕೆ ತಂದು ಇದಕ್ಕೆ ಏನ್ ಪರಿಹಾರ ಕೊಡ್ಸಕ್ಕಾಗ್ತದೆ.
ಸ್ವಲ್ಪ ಪಂಚಾಯತಿ ಸ್ವಲ್ಪ ಇದು ಮಾಡ್ಬೇಕ್ರಿ ಮೇಡಮ್, ಸ್ವಲ್ಪ ಹೇಳ್ಬೇಕ್ರಿ ಅವ್ರಿಗೆ ಪಂಚಾಯತ್.
ಮಾನ್ಯ ತಹಶೀಲ್ದಾರ್ ಸಾಹೇಬರು ಹಾಗೂ ಸಹಾಯಕ ಕೃಷಿ ಅಧಿಕಾರಿಗಳು, ತಾಳಿಕೋಟಿ ತಾಳಿಕೋಟಿ ತಾಲೂಕು ತಾಲೂಕದ ಎಲ್ಲಾ ಗ್ರಾಮಗಳು ಮುಂಗಾರಿ ಅತಿವೃಷ್ಟಿ, ಅನಾವೃಷ್ಟಿ ಮಳೆಯಿಂದ ಸರ್ವೆ ಬೆಳೆಗಳು ನಾಶವಾಗಿರುತ್ತವೆ. ಎಲ್ಲಾ ರೈತರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಘೋಷಣೆ ಮಾಡುವ. ಮಾನ್ಯರೇ, ನಾನು ಶ್ರೀ ಅಶೋಕಗೌಡ ಬ ಪಾಟೀಲ್, ಅಧ್ಯಕ್ಷರು, ತಾಳಿಕೋಟಿ, ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ, ವಿಜಯಪುರ ಇವರ ನೇತೃತ್ವದೊಳಗೆ ತೊಗರಿ ಬೆಳೆ ಮಳೆ ಹೆಚ್ಚಾದ ಕಾರಣ ಹೂವು ಕಾಪ ಸಂಪೂರ್ಣ ಮಳೆ ನೀರಿಗೆ ಕೊಳೆತು ತೊಗರಿ ಬೆಳೆಯಲ್ಲಿ ನೀರು ತುಂಬಿ ಬೆಳೆಯು ಕೊಳೆತು ನೆಟೆ ರೋಗ ಬಂದು ಹಾಳಾಗಿದೆ. ಹತ್ತಿ ಬೆಳೆಗೆ ಮಳೆ ಹೆಚ್ಚಾಗಿ ತಾಮ್ರ ರೋಗ ಬಂದು ಕಾಂಡ ಕೊರೆಯುವ ಹುಳದ ಬಾಧೆಯಿಂದ ಸಂಪೂರ್ಣ ಹೂವು ಮೊಗ್ಗು ಉದುರಿ ಸಂಪೂರ್ಣ ನಾಶವಾಗಿದೆ. ಇನ್ನುಳಿದ ಬೆಳೆಗಳು ಡೋಣಿ ನೀರಿನಲ್ಲಿ.